ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನನ್ನ ಜೊತೆ ಇದ್ದಾರೆ dubai Kannada ಸಂಘದ ಪ್ರೆಸಿಡೆಂಟ್ ಶಶಿಧರ್ ಅವರು. ಬನ್ನಿ, ಅವ್ರನ್ನ ನಮ್ಮ ಒಂದು ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ ಮಾಡೋಣ. ನಮಸ್ತೆ ಸರ್.
ನಮಸ್ಕಾರ ಸುನೀತಾ ಅವರೇ, ನಮಸ್ಕಾರ.
ಸರ್, ಹೇಗಿದ್ದೀರಾ ಸರ್?
ತುಂಬ ಚೆನ್ನಾಗಿದ್ದೀನಿ. ಈ ಆರ್ಗ್ಯಾನಿಕ್ ಸಂಸ್ಥೆಗೆ ಬಂದು ಇನ್ನೂ ಖುಷಿ ಆಗ್ತಾ ಇದೆ. ಒಂದು ಒಳ್ಳೆಯ ಕ್ಷಣಗಳನ್ನು ನಿಮ್ಮ ಜೊತೆ ಕಳೀತಾ ಇದ್ದೀನಿ ಇವತ್ತು ಬೆಂಗಳೂರಿನಲ್ಲಿ.
ಸರ್, ನೀವು ದುಬೈಯಲ್ಲಿ ನೆಲೆಸಿರೋದಂತ ಕೇಳ್ಪಟ್ಟಿದ್ದೀವಿ. ಎಷ್ಟು ವರ್ಷದಿಂದ ನೀವು ದುಬೈಯಲ್ಲಿದ್ದೀರಾ?
ನಾನು ಎರಡು ಸಾವಿರದ ಎರಡರಲ್ಲಿ ದುಬೈಗೆ ಹೋಗಿದ್ದು. ಆವಾಗ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದೆ. ಈಗ ಇಪ್ಪತ್ತೆರಡು ವರ್ಷಗಳ ಕಾಲ ನಾನು ದುಬೈನಲ್ಲಿ ನೆಲೆಸಿದ್ದೀನಿ. ಅಲ್ಲೇ ಕೂಡ ನನ್ನ ಫ್ಯಾಮಿಲಿ ಕೂಡ ಇದೆ. ಅಲ್ಲಿ ಹೋದಾಗ ನಮ್ಮ ಮಕ್ಕಳಿಗೆ kannada ಕಲಿಸೋದು ಒಂದು ದುಸ್ತರವಾದ ಪರಿಸ್ಥಿತಿ ಇದ್ದಿದ್ದರಿಂದ ನಾವು ನಲವತ್ತು ಜನ ಸ ಮಕ್ಕಳನ್ನ ಸೇರಿಸ್ಕೊಂಡು kannada ಪಾಠಶಾಲೆ ಅಂತ ಹೇಳಿ ಆರಂಭ ಮಾಡಿದ್ವಿ.
Okay.
ನಮ್ಮ ಸುತ್ತೂರಿನ ಜೆ ಎಸ್ ಎಸ್ ಸ್ವಾಮೀಜಿಗಳ ಆಶೀರ್ವಾದದಿಂದ ಒಂದು ಅವಕಾಶ ಸಿಕ್ಕು ಇವತ್ತು ಹತ್ತು ವರ್ಷಗಳ ಕಾಲ kannada ಪಾಠಶಾಲೆ dubai ಎಂಟುನೂರ ನಲವತ್ತು ಮಕ್ಕಳಿಗೆ ಪ್ರತಿ ವರ್ಷನೂ ಕೂಡ ಉಚಿತವಾಗಿ ಕನ್ನಡವನ್ನು ಕಲಿಸ್ತಾ ಇದೆ. ನಾವು ಇಪ್ಪತ್ತು ಜನ ಟೀಚರ್ಸ್ಗಳನ್ನ ಒಂದು ತಂಡವನ್ನು ತಯಾರು ಮಾಡಿ ಅವರಿಗೆ ಯಾವುದೇ ಥರದ ವೇತನ ಇಲ್ಲ, ನಾವು ದುಡ್ಡು ಕೊಡೋದಿಲ್ಲ ತಗೊಳ್ಳೋದಿಲ್ಲ ಅನ್ನೋ ಒಂದು ನೀತಿಯಲ್ಲಿ ಕನ್ನಡವನ್ನು ಕಲಿಸ್ತಾ ಬಂದಿದ್ದೀವಿ. ನಮ್ಮ ಈ ಶ್ರಮನ ಕರ್ನಾಟಕ ಸರ್ಕಾರವೂ ಕೂಡ ಗುರುತಿಸಿ ಈ ವರ್ಷದಿಂದ ನಮಗೆ ಸರ್ಟಿಫಿಕೇಟ್ ಕೊಡುವಂಥ ಒಂದು ಮಾನ್ಯತಾ ಪತ್ರವನ್ನು ನೀಡಿ ನಮ್ಮ ಮಕ್ಕಳಿಗೆ ಕರ್ನಾಟಕ ಸರ್ಕಾರ ಈ ಸತಿ ಉತ್ತೇಜನ ನೀಡಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ನಾನು ಕರ್ನಾಟಕ ಸಂಘ ದುಬೈನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
Oh, great sir.
Karnataka ಸಂಘ dubai ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಲ್ಲಿ
ಖಂಡಿತ, it's not so easy. ಅಲ್ಲಿ ನೀವು ಸುಮಾರು ಇವೆಂಟ್ಸ್ ಎಲ್ಲ ಮಾಡ್ತೀರಾ ಅನ್ಸುತ್ತೆ ಇಬ್ರು.
ಹೌದು
ಆಮೇಲೆ ಇಲ್ಲಿ ಒಂದು ಆರ್ಟಿಸ್ಟ್ ಕರ್ಸ್ಕೊಂಡು ಅದೆಲ್ಲ ಅಲ್ಲಿ ನೋಡ್ಕೊಳ್ಳೋದು ಮಾಡೋದು ಕಷ್ಟ ಇದೆ ಸರ್.
ಹೌದೌದು ಕರ್ನಾ ಖಂಡಿತ ಅಲ್ಲಿ ರಾಜ್ಯೋತ್ಸವ ಮಾಡ್ತೀವಿ. ಬಹಳ ದೊಡ್ಡ ರಾಜ್ಯೋತ್ಸವ ಯು ಎ ನಲ್ಲಿ ಅಂದ್ರೆ ನಾವೇ ಮಾಡುವಂಥ ರಾಜ್ಯೋತ್ಸವ ದುಬೈನಲ್ಲಿ.
ಓಕೆ ಓಕೆ ಹಾಂ ಹಾಂ ಹಾಂ
ಅಲ್ನಾಸರ್ ಲ್ಯಾಂಡ್ನಲ್ಲಿ ಮಾಡಿದ್ವಿ. ಮೂರು ಸಾವಿರ ಜನ ಕನ್ನಡಿಗರು ಸೇರಿದ್ರು. ನಮ್ಮ ಸುಮಲತಾ ಅವರು ಎಂ ಪಿ ಅವರು ಆಗಿದ್ದಾಗ ಅವರನ್ನ ಕರೆಸಿದ್ವಿ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮದನ್ ಪಟೇಲ್ ಅವರು ಬಂದಿದ್ರು. ಸುಮಾರು ಜನ ಆರ್ಟಿಸ್ಟ್ಗಳು, ಗಿಚ್ಚಿ ಗಿಲಿಗಿಲಿ ತಂಡ ಬಂದಿತ್ತು, ಶಿವಧ್ವಜ್ ಬಂದಿದ್ರು.
ಓಕೆ ಹಾಂ ಹಾಂ ಯಾ ಯಾ
ಈ ರೀತಿ ಬಹಳಷ್ಟು ಜನ ಆರ್ಟಿಸ್ಟ್ಗಳನ್ನ, ಕಲಾವಿದರನ್ನ ದುಬೈಗೆ ಕರೆಸಿ ಅವ್ರಿಗೊಂದು ಅವಕಾಶ ಕೊಡುವಂಥದ್ದು ಮತ್ತು ದುಬೈನ ಕನ್ನಡಿಗರಿಗೆ ನಮ್ಮ ಇಂದಿನ ಕಲೆ ಏನಿದೆ ಬೆಂಗಳೂರಿನಲ್ಲಿ ಅವರನ್ನ ಅಲ್ಲಿ ತಂದು ಪ್ರದರ್ಶನ ಕೊಡೋ ಮಾಡುವಂಥ ಒಂದು ಅವಕಾಶ ಕರ್ನಾಟಕ ಸಂಘ ಒದಗಿಸ್ತಾ ಇದೆ. ಈ ವರ್ಷನೂ ಕೂಡ ನವೆಂಬರ್ ಹತ್ತಕ್ಕೆ ರಾಜ್ಯೋತ್ಸವ ಇದೆ. ಬಹಳ ದೊಡ್ಡ ದೊಡ್ಡ ವ್ಯಕ್ತಿ ವ್ಯಕ್ತಿತ್ವಗಳನ್ನ ಅಲ್ಲಿ ತಂದು ನಮ್ಮ ಕನ್ನಡಿಗರಿಗೆ ರಾಜ್ಯೋತ್ಸವದ ಶುಭಾಶಯನ ಹೇಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿದ್ದೆ.
ಅಲ್ಲ, ನೀವೊಂದು ಅವ್ರಿಗೆಲ್ಲ ಒಂದು ಏನ್ ಹೇಳ್ತಾರೆ, ಒಂದು ಎಂಕರೇಜ್ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಈಗ ಎಷ್ಟೋ ಜನ ಸಿಂಗರ್ಸ್ ಇರ್ಬೋದು ಮತ್ತೆ ಆಕ್ಟರ್ಸ್ ಇರ್ಬೋದು, ಇಲ್ಲಿ ಕೆಲವ್ರಿಗೆ ಅವಾರ್ಡ್ ಏನು ಕೊಟ್ಟಿರಲ್ಲ. ನೀವು ಅಟ್ಲೀಸ್ಟ್ ಅಲ್ಲಿ ಕರೆಸಿ ನೀವು ಈ ತರ ಒಂದು ಇವೆಂಟ್ ಮಾಡಿ ಅವ್ರಿಗೆಲ್ಲ ಮಾಡ್ತೀರಂದ್ರೆ ತುಂಬಾನೇ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್ ನಿಮ್ಗೆ.
ಆ, ಅದೆಲ್ಲ ನಮ್ಮಲ್ಲಿರುವಂತ ಒಂದು ಪ್ರತಿಭೆನ ಗುರುತಿಸೋದು ನಮ್ಮ ಕೆಲಸ. ಹಂಗಾಗಿ ಬಹಳಷ್ಟು ಜನ ಕರೆಸಿದ್ದೇವೆ. ಶರ್ಮಿಳಾ ಮಾಂಡ್ರೆ ಅವರು ಬಂದಿದ್ರು, ಡಾಕ್ಟರ್ ಸಂಜಯ್ ಶಾಂತಾರಾಮ್ ಅವರು ಬಂದಿದ್ರು.
ಓಕೆ ಓಕೆ
ಹೀಗೆ ಹಲವಾರು ಪ್ರತಿಭೆಗಳನ್ನ ಅಲ್ಲಿ ಕರೆಸಿದ್ದೇವೆ ಕೂಡ. ಅವರಿಗೆ ಒಂದು ಗೌರವ ಸಿಲ್ಬೇಕಂತ ಅನಿಸಿದೆ.
ಸರ್, ನಂದು ಒಂದು ಪ್ರಶ್ನೆ, ಇಷ್ಟೆಲ್ಲ ಮಾಡ್ಬೇಕು ಅಂತ ಏನ್ ಪ್ರೇರಣೆ ಆಯ್ತು ಸರ್ ನಿಮ್ಗೆ? ಅಂದ್ರೆ ಈಗ ದುಬೈಗೆ ನೀವು ಒಂದು ವರ್ಕ್ ಬೇಸ್ ಹೋಗಿದ್ದ ಅಥವಾ ಹೆಂಗೆ?
ಹೌದು, ನಾನಲ್ಲಿ ದೇವು ಎಲೆಕ್ಟ್ರಾನಿಕ್ಸ್ ಕಂಪ್ನಿನಲ್ಲಿ ಸೇಲ್ಸ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, Middle East and Africa regional incharge ಆಗಿ.
Okay okay
ಅದರ ಜೊತೆ ಜೊತೆಗೆ kannada ಅನ್ನೋದು ನಮ್ಮ ಮನಸ್ಸಿನಲ್ಲಿತ್ತು, ಅದೊಂದು ತುಡಿತ.
okay
ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಬಹಳಷ್ಟು ಜನ ಇದ್ದಾರೆ. ಬಟ್ ನನಗೆ ದುಬೈನಲ್ಲೇ, ಬೆಂಗಳೂರಲ್ಲೇ ಓದಿದ್ದು ನಾನು. ಕರ್ನಾಟಕ government arts ಕಾಲೇಜಲ್ಲಿ ಇಂಗ್ಲೀಷ್ ಮೇಜರ್ ಮಾಡಿದೆ.
okay
ಅದಾದಮೇಲೆ ಎಂ ಬಿ ಎ ಮಾಡಿದೆ ಸೆಂಟ್ರಲ್ ಕಾಲೇಜಲ್ಲಿ.
okay
ಅದಾದಮೇಲೆ ದುಬೈಗೆ ಹೋಗಿದ್ದು. ಬಟ್ ಆದರೆ ಇಲ್ಲಿನ ಮಣ್ಣು, ಇಲ್ಲಿನ ಸೆಳೆತ ನಮ್ಮನ್ನ ಅಲ್ಲಿಗೆ ಹೋದ್ರೂ ಕೂಡ ಅದನ್ನ ಕಡಿಮೆ ಮಾಡೋದಿಲ್ಲ.
ಯಾಕೆಂದ್ರೆ ಸುಮಾರು ಜನ ಈಗ ಅಬ್ರಾಡಲ್ಲೆಲ್ಲ ಸೆಟ್ಲ್ ಆಗ್ತಾರೆ, ಬರೀ ಅವ್ರ ಅವ್ರು ಬೆಳೆಯೋದು, ಅವ್ರ ಡೆವಲಪ್ಮೆಂಟ್ಸ್ ಅಷ್ಟೇ ನೋಡ್ತಾರೆ. ಅದ್ರಾಗೆ ನೀವು ಈ ತರ ಕನ್ನಡದ್ದು ಏನಾದ್ರು ಮಾಡ್ಬೇಕು ಅಂತ ಮಾಡ್ತಿದ್ದೀರಲ್ಲ, ಅದು ನನ್ಗೆ ಏನು ಹೇಳೋಕೆ ಗೊತ್ತಾಗ್ತಿಲ್ಲ. I have no words to say sir, ನಿಜವಾಗ್ಲೂ.
ಖಂಡಿತ ಮೇಡಮ್, ಯಾಕೆಂದ್ರೆ ಕನ್ನಡಿಗರು ಅಲ್ಲಿ ಬಂದಾಗ ಅವರಿಗೆ ಒಂದು ಸೇವೆ ಮಾಡುವಂತ ಅವಕಾಶ ನಮ್ಮ ಕರ್ನಾಟಕ ಸಂಘ dubai ಮಾಡಿಕೊಟ್ಟಿದೆ. ಕರ್ನಾಟಕ ಸಂಘ dubai ಮೂವತ್ತೊಂಬತ್ತು ವರ್ಷ ಹಳೆಯ ಸಂಘ.
ಓಕೆ
ಆ, ರಾಜ್ಕುಮಾರ್, ವಿಷ್ಣುವರ್ಧನ್ ಇಂದ ಹಿಡಿದು ಎಲ್ಲರನ್ನೂ ಕೂಡ ನಮ್ಮ ಸಂಘಕ್ಕೆ ಕರೆಸಿದ್ದೀವಿ.
ಓಕೆ
ಅಂತ ಒಂದು ದೊಡ್ಡ ಹಿಸ್ಟ್ರಿ ಇರುವಂತ, ಪ್ರತಿಭೆ ಇರುವಂತ ಒಂದು ಸಂಘಕ್ಕೆ ನನ್ನನ್ನು ಈ ಸತಿ ಅಧ್ಯಕ್ಷನಾಗಿ ನಮ್ಮ ಸ ತಂಡ ಮಾಡಿದೆ. ಹಾಗಾಗಿ ಅಲ್ಲಿನ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಇಂಥ ಒಂದು ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ.
ಆ ಒಂದು ಬ್ಯುಸಿ ಇದರಲ್ಲಿ ನಮ್ಮ ಒಂದು ಆರ್ಗ್ಯಾನಿಕ್ ಸಂತೆ ಕೂಡ ಬಂದ್ರಿ ನೀವು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ರಿ, ಹೇಗೆ ಏನ್ ಅನ್ಸ್ತು ಸರ್ ನಿಮಗೆ ಬ್ರೇಕ್ಫಾಸ್ಟ್?
ಖಂಡಿತ ತುಂಬಾ ಖುಷಿ ಆಯ್ತು. ಸುಮ್ಮನೆ ಹೇಳುವಂಥದ್ದಲ್ಲ. ಆ, ಜೈರಾಮ್ ಅವರು ಸಿಕ್ಕಾಗ ಆ, ಏನ್ ಮಾಡ್ತಾ ಇರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ನನಗೆ ಇತ್ತು ನನಗೆ.
ಹ್ಮ್ ಹ್ಮ್
ಇವರು ಇಷ್ಟೊಂದು ನಲವತ್ತು ಎಕರೆ ಫಾರ್ಮಿಂಗ್ ಮಾಡಿ ನೆಲ ತಂದು ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ದೊಡ್ಡದಿದೆ, ಸುಮ್ ಸುಮ್ಮನೆ ಇವ್ರು ಮಾಡಲ್ಲ ಅಂತ ಹೇಳಿ ಅವ್ರು ಕರೆದಾಗ ನಾನು ಒಪ್ಕೊಂಡು ಬಂದೆ. ಬಟ್ ಇವತ್ತು ತಿಂಡಿ ತಿಂದಾಗ ನನಗೆ ಅರ್ಥ ಆಯ್ತು ನಿಜವಾದ ಸಾವಯವ ಏನು ಅಂತ ಹೇಳಿ. ಆ ಇಡ್ಲಿ ತಿಂದಿದ್ದಾಗ್ಲಿ, ಆ ಕೇಸರಿ ಬಾತು, ಬೆಲ್ಲದ ಕೇಸರಿ ಬಾತ್ ಆಗ್ಲಿ, ಉಪ್ಪಿಟ್ಟಾಗ್ಲಿ, ಅದು ಸ- ಹೌದೌದು, ತುಂಬಾ ತುಂಬಾ ವಿಶಿಷ್ಟವಾಗಿದೆ.
ಅದು ಒಂದು ಸಿಗ್ನೇಚರ್ ಡಿಶ್ ಆಗ್ಬಿಟ್ಟಿದೆ ಅಲ್ಲಿ.
ಆ, ಆಮೇಲೆ ರುಚಿ ಕೂಡ ಇದೆ. ಸಾವಯವ ಅಂದ ತಕ್ಷಣ ರುಚಿ ಇಲ್ಲ ಅಂತ ಯಾರು ಅನ್ಕೊಂಡ್ರೆ ಅದು ತಪ್ಪು.
ಸೊ ಅಲ್ಲಿ ನಿಮ್ ನಿಮ್ dubai ಮಿಲೆಟ್ ಎಲ್ಲ ಇದೆಯಾ? ಅಂದ್ರೆ ಇಂಟ್ರೊಡ್ಯೂಸ್ ಮಾಡಿದಾರ ಅಲ್ಲಿ ಯಾವ್ದಾದ್ರು ರೆಸ್ಟೋರೆಂಟ್ಸ್ ಅಲ್ಲೆಲ್ಲ?
ರೆಸ್ಟೋರೆಂಟ್ ಲೆವೆಲಲ್ಲಿ ಮಿಲೆಟ್ಸ್ ಕಮ್ಮಿ ಇದೆ, ಬಟ್ ಅವೈಲಬಿಲಿಟಿ ಇದೆ, ಅದು ಸಿಗುತ್ತೆ.
ಓಕೆ ಹಾ
ಬೇಕು ಅಂದ್ರೆ ಹುಡ್ಕೊಂಡು ಹೋಗ್ಬೇಕು, ಎಲ್ಲ ಕಡೆ ಸಾಮಾನ್ಯವಾಗಿ ಸಿಗಲ್ಲ.
ಓಕೆ
ಬಟ್ ರೆಸ್ಟೋರೆಂಟ್ ಲೆವೆಲ್ಗೆ ಅದನ್ನ ಇನ್ನೂ ಪ್ರಾಡಕ್ಟ್ ಮಾಡಿ ಇನ್ನೂ ಮಾಡಿಲ್ಲ.
ಮಾಡಿ.
ಆ ಚಾನ್ಸಸ್ ಇದೆ. ಅದಕ್ಕೆ ನಾನು ಜಯರಾಮ್ ಅವ್ರಿಗೂ ಕೂಡ ಬನ್ನಿ ದುಬೈಗೆ ಇನ್ನೊಂದ್ಸತಿ ಅಂತ ಹೇಳಿ ಆಹ್ವಾನ ಕೊಟ್ಟಿದ್ದೀನಿ.
ಓಕೆ ಓಕೆ
ಅವ್ರು ಬರಲಿ, ಖಂಡಿತ ನಾವು ಅವ್ರಿಗೆ ಸಹಕಾರ ಕೊಟ್ಟೆ ಕೊಡ್ತೀವಿ.
ನೀವು ಮಾಡ್ತಿರೋ ಎಲ್ಲ ಒಂದು ಕೆಲಸಗಳಿಗೂ ಇನ್ನ ಆ, ಹೆಚ್ಚು ಹೆಚ್ಚು ಏನು ಹೇಳ್ತಾರೆ, ನಿಮಗೆ ದೇವರು ಎಲ್ಲ ರೀತಿಯಲ್ಲೂ ಆರೋಗ್ಯ, ಆಯುಷ್ ಎಲ್ಲ ಕೊಟ್ಟು ಇನ್ನ ಒಳ್ಳೊಳ್ಳೆ ಜನಗಳನ್ನ ನೀವು ಕರ್ಸ್ಕೊಳ್ಳಿ. ಇನ್ನ ಎಷ್ಟೋ ಜನ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ ಇಲ್ಲಿ, ಸಿಂಗರ್ಸ್ ಇದ್ದಾರೆ, ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ. ಅವ್ರಿಗೆಲ್ಲ ಒಂದು ಅವಕಾಶ ಕೊಟ್ಟು ನೀವು ಎಂಕರೇಜ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಆಮೇಲೆ ನಿಮ್ಮ ಒಂದು ಬಿಸಿ ಸ್ಕೆಡ್ಯೂಲಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸುನೀತಾ ಅವರೇ, ನಿಮಗೂ ಕೂಡ.
Okay sir, thank you.